ಈ ಎಲೆಕ್ಷನ್ ನಮ್ಗಳಿಗೋಸ್ಕರ ಮಾಡ್ಕೊಳ್ಬೇಕಾಗಿರೋ ಎಲೆಕ್ಷನ್, ನಾಳಿನ ಭಾರತದ ಮಕ್ಕಳಿಗೋಸ್ಕರ ಮಾಡ್ಕೋಬೇಕಾಗಿರೋ ಎಲೆಕ್ಷನ್, ಅವ್ರಿಗೋಸ್ಕರ ಮಾಡ್ಬೇಕಾಗಿರೋ ಎಲೆಕ್ಷನ್. ಬರೀ ಬೆಂಗಳೂರಿಗೆ ಮೋದಿ ಅವರು ಎಷ್ಟು ಕೆಲಸ ಮಾಡ್ಕೊಟ್ಟಿದ್ದಾರೆ. ನೀವು ನನ್ನನ್ನ ಪ್ರಧಾನ ನೀವು ನನ್ನನ್ನ ಪ್ರಧಾನಮಂತ್ರಿಗಳ ಒಂದು ತಂಡದಲ್ಲಿ ಆಯ್ಕೆ ಮಾಡಿ ಕಳಿಸಿದ್ರಿ ಐದು ವರ್ಷದ ಹಿಂದೆ. ಇವ್ರು ಕಾಂಗ್ರೆಸ್ನವ್ರು ಹೇಳ್ತಾರಲ್ಲ, ಬಿಜೆಪಿ ಅಂತಂದ್ರೆ ಹಿಂದೂ ಹಿಂದಿ ಹೇರಿಕೆ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ ಅಂತ. ನಾನ್ ಪಾರ್ಲಿಮೆಂಟಿಗೆ ಹೋದ್ಮೇಲೆ ಮಾಡಿದಂತ ಮೊದಲ ಭಾಷಣ ಯಾವುದು ಅಂತಂದ್ರೆ, ಕೇಂದ್ರ ಸರ್ಕಾರದ ಪರೀಕ್ಷೆಗಳು, ಬ್ಯಾಂಕಿಂಗ್ ಇರ್ಬೋದು, ಮತ್ತೊಂದಿರ್ಬೋದು, ಈ ಎಲ್ಲಾ ಪರೀಕ್ಷೆಗಳು ಕೂಡ ಕನ್ನಡದಲ್ಲಾಗಬೇಕು, ನಮ್ಮ ಕನ್ನಡದ ಮಕ್ಕಳ ಪರೀಕ್ಷೆಗಳನ್ನ ಬರೆಯೋದಕ್ಕಾಗಬೇಕು ಅಂತ ನಾನು ಮಾಡಿದಂತ ಮೊದಲನೇ ಭಾಷಣ. ಎಪ್ಪತ್ತು ವರ್ಷ ಇವ್ರು ಆಳ್ವಿಕೆ ಮಾಡಿದ್ರಲ್ಲ, ಅರವತ್ತೈದು ವರ್ಷ ಇವ್ರು ಅಧಿಕಾರದಲ್ಲಿ ಇದ್ರಲ್ಲ ಕಾಂಗ್ರೆಸ್ನವರು, ಇವ್ರಿಗೆ ಇಷ್ಟೊಂದು ಕನ್ನಡದ ಮೇಲೆ ಪ್ರೀತಿ ಇದ್ದಿದ್ರೆ ಮಾಡ್ಬೇಕಿತ್ತು ಅದನ್ನ. ನಾ ಭಾಷಣ ಮಾಡಿ ಮೂರುವರೆ ನಾಲ್ಕು ತಿಂಗಳು ಒಳಗಡೆ ಕೇಂದ್ರದ ಎಲ್ಲಾ ಬ್ಯಾಂಕಿಂಗ್ ಪರೀಕ್ಷೆಗಳು ಕನ್ನಡದಲ್ಲಾಯ್ತು. ಅದಾದ್ಮೇಲೆ ತಿರ್ಗಾ M O S personal finance meet ಮಾಡಿ ಇನ್ನೊಂದ್ಸತಿ ನಾವು ಅದಕ್ಕೆ ತಾಕೀತ್ ಮಾಡಿದ್ವಿ. ಇವತ್ತು C A P F, C R P F, ಕೇಂದ್ರ ಸರ್ಕಾರದ ಎಲ್ಲಾ ಪರೀಕ್ಷೆಗಳು ಕೂಡ ಭಾರತದ ಹದಿನೆಂಟು ಭಾಷೆಗಳಲ್ಲಾಗತ್ತೆ, ಕನ್ನಡ ಭಾಷೆಯಲ್ಲೂ ಆಗತ್ತೆ. ಲಕ್ಷಾಂತರ ಜನ ಕನ್ನಡ ಯುವಕರು ಬರೀತಾರೆ. ನಮ್ಮ ಭಾಷೆಗೆ ಗೌರವ ಇವತ್ತು ಸಿಕ್ಕಿದ್ರೆ ಅದ್ ನರೇಂದ್ರ ಮೋದಿ ಅವರಿಗೆ ಸಿಕ್ಕಿರೋದು. ಇವ್ರೇನ್ ಮಾಡ್ತಾ ಇದಾರೆ ಕಾಂಗ್ರೆಸ್ನವರು? ಈ ಎಲೆಕ್ಷನ್ ನಮ್ಗಳಿಗೋಸ್ಕರ ಮಾಡ್ಕೊಳ್ಬೇಕಾಗಿರೋ ಎಲೆಕ್ಷನ್, ನಾಳಿನ ಭಾರತದ ಮಕ್ಕಳಿಗೋಸ್ಕರ ಮಾಡ್ಕೋಬೇಕಾಗಿರೋ ಎಲೆಕ್ಷನ್, ಅವ್ರಿಗೋಸ್ಕರ ಮಾಡ್ಬೇಕಾಗಿರೋ ಎಲೆಕ್ಷನ್. ಬರೀ ಬೆಂಗಳೂರಿಗೆ ಮೋದಿ ಅವರು ಎಷ್ಟು ಕೆಲಸ ಮಾಡ್ಕೊಟ್ಟಿದ್ದಾರೆ. ನೀವು ನನ್ನನ್ನ ಪ್ರಧಾನ ನೀವು ನನ್ನನ್ನ ಪ್ರಧಾನಮಂತ್ರಿಗಳ ಒಂದು ತಂಡದಲ್ಲಿ ಆಯ್ಕೆ ಮಾಡಿ ಕಳಿಸಿದ್ರಿ ಐದು ವರ್ಷದ ಹಿಂದೆ. ಇವ್ರು ಕಾಂಗ್ರೆಸ್ನವ್ರು ಹೇಳ್ತಾರಲ್ಲ, ಬಿಜೆಪಿ ಅಂತಂದ್ರೆ ಹಿಂದೂ ಹಿಂದಿ ಹೇರಿಕೆ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ ಅಂತ. ನಾನ್ ಪಾರ್ಲಿಮೆಂಟಿಗೆ ಹೋದ್ಮೇಲೆ ಮಾಡಿದಂತ ಮೊದಲ ಭಾಷಣ ಯಾವುದು ಅಂತಂದ್ರೆ, ಕೇಂದ್ರ ಸರ್ಕಾರದ ಪರೀಕ್ಷೆಗಳು, ಬ್ಯಾಂಕಿಂಗ್ ಇರ್ಬೋದು, ಮತ್ತೊಂದಿರ್ಬೋದು, ಈ ಎಲ್ಲಾ ಪರೀಕ್ಷೆಗಳು ಕೂಡ ಕನ್ನಡದಲ್ಲಾಗಬೇಕು, ನಮ್ಮ ಕನ್ನಡದ ಮಕ್ಕಳ ಪರೀಕ್ಷೆಗಳನ್ನ ಬರೆಯೋದಕ್ಕಾಗಬೇಕು ಅಂತ ನಾನು ಮಾಡಿದಂತ ಮೊದಲನೇ ಭಾಷಣ. ಎಪ್ಪತ್ತು ವರ್ಷ ಇವ್ರು ಆಳ್ವಿಕೆ ಮಾಡಿದ್ರಲ್ಲ, ಅರವತ್ತೈದು ವರ್ಷ ಇವ್ರು ಅಧಿಕಾರದಲ್ಲಿ ಇದ್ರಲ್ಲ ಕಾಂಗ್ರೆಸ್ನವರು, ಇವ್ರಿಗೆ ಇಷ್ಟೊಂದು ಕನ್ನಡದ ಮೇಲೆ ಪ್ರೀತಿ ಇದ್ದಿದ್ರೆ ಮಾಡ್ಬೇಕಿತ್ತು ಅದನ್ನ. ನಾ ಭಾಷಣ ಮಾಡಿ ಮೂರುವರೆ ನಾಲ್ಕು ತಿಂಗಳು ಒಳಗಡೆ ಕೇಂದ್ರದ ಎಲ್ಲಾ ಬ್ಯಾಂಕಿಂಗ್ ಪರೀಕ್ಷೆಗಳು ಕನ್ನಡದಲ್ಲಾಯ್ತು. ಅದಾದ್ಮೇಲೆ ತಿರ್ಗಾ M O S personal finance meet ಮಾಡಿ ಇನ್ನೊಂದ್ಸತಿ ನಾವು ಅದಕ್ಕೆ ತಾಕೀತ್ ಮಾಡಿದ್ವಿ. ಇವತ್ತು C A P F, C R P F, ಕೇಂದ್ರ ಸರ್ಕಾರದ ಎಲ್ಲಾ ಪರೀಕ್ಷೆಗಳು ಕೂಡ ಭಾರತದ ಹದಿನೆಂಟು ಭಾಷೆಗಳಲ್ಲಾಗತ್ತೆ, ಕನ್ನಡ ಭಾಷೆಯಲ್ಲೂ ಆಗುತ್ತೆ. ಲಕ್ಷಾಂತರ ಜನ ಕನ್ನಡ ಯುವಕರು ಬರೀತಾರೆ. ನಮ್ಮ ಭಾಷೆಗೆ ಗೌರವ ಇವತ್ತು ಸಿಕ್ಕಿದ್ರೆ ಅದ್ ನರೇಂದ್ರ ಮೋದಿ ಅವರಿಗೆ ಸಿಕ್ಕಿರೋದು. ಇವ್ರೇನ್ ಮಾಡ್ತಾ ಇದಾರೆ ಕಾಂಗ್ರೆಸ್ನವರು?